ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತಿಮ್ಮೇಗೌಡ, Namma Neeru YouTube ಚಾನಲಿಂದ. ನೋಡ್ತಾ ಇದೆಯಲ್ಲ ಸ್ನೇಹಿತರೆ, ಇದು ವಿಡಿಯೋ ಏನಂತ ಗೊತ್ತಾಗ್ತಿದೆಯಲ್ಲ, ಬೋರ್ವೆಲ್ ಮೋಟ್ರ್ ಬಿಟ್ಟಿರೋದು 7.5 HP 12 stage 400 ಅಡಿ ಬಿಟ್ಟಿದ್ದೀನಿ. ನೀರು ತುಂಬ ಚೆನ್ನಾಗಿ ಬರ್ತಾಯಿದೆ. ನಮ್ಮ ರೈತ ಬಾಂಧವರು ತಗೊಂಡಿದ್ದಾರೆ. ಬೋರ್ವೆಲಲ್ಲಿ ನೀರು ಎಷ್ಟಿದೆ ಅಂತ ಕೇಳಿದಾಗ 1.25 ಇಂಚು ಅಂತ ಹೇಳಿದ್ರು. ಸರಿ, ಮೋಟ್ರ್ ಬಿಟ್ಟು ವಿಡಿಯೋ ಕಳಿಸಿ ನನಗೆ ಅಂತ ಹೇಳಿದೆ. ಅವರು ವಿಡಿಯೋ ಕಳಿಸಿದ್ದಾರೆ. 1.25 ಇಂಚಿಗೆ ಏನಪ್ಪ ಇಷ್ಟೊಂದು ಪ್ರೆಷರ್ ಬರ್ತಾಯಿದೆ ಅಂತ ಅನ್ಕೊಂಬೇಡಿ, ಮುಂದೈತೆ ನೋಡಿ ಹಂಗೇನೆ. ಇವರು ಕೆಲವು ರೈತರುಗಳು ಏನು ಮಾಡ್ತಾರೆ ಅಂದರೆ, ನೀರು ಸಣ್ಣ ಬಂದರೂ HP ಜಾಸ್ತಿ ಬೇಕು ಜಾಸ್ತಿ ಬೇಕು ಅಂತ ಹಾಕ್ತಾರೆ. ಹಾಕಿದಾಗ ಮುಂದೆ ಆಗೋ ಪರಿಣಾಮ ಏನಪ್ಪ ಅಂದರೆ, ಈ ಥರ ಸ್ವಲ್ಪ ಹೊತ್ತು ಓಡಿ ಈ ಥರ ಹಾಕ್ಬಿಡುತ್ತೆ. ಆವಾಗ ಸರ್ ದಯವಿಟ್ಟು ಏನಾದರೂ ಮಾಡಿ ಸರ್, ಚೇಂಜ್ ಮಾಡಿಕೊಡಿ ಸರ್, ನಮ್ಗೆ ಗೊತ್ತಾಗಲಿಲ್ಲ ಸರ್, ಯಾರ್ದೋ ಮಾತು ಕೇಳಿಬಿಟ್ಟೆ ಅಂತ ಹೇಳ್ತಾರೆ. ಅವಾಗ ಏನು ಮಾಡೋದು ಅಂತ ನಮಗೆ ಒಂದೊಂದು ಸಲ ಗೊತ್ತಾಗೋದಿಲ್ಲ. ನೋಡಿ, ಇದು ನೆಕ್ಸ್ಟ್ ವೀಡಿಯೋ ಬಂದು ಇನ್ನೊಬ್ಬರು ರೈತರು ತೊಗೊಂಡಿದ್ದಾರೆ ಮಾಗಡಿ ಹತ್ರ, ನಮ್ಮ ಸ್ನೇಹಿತರು ವೆಂಕಟೇಶ್ ಅಂತ. 12.5 HP 25 stage, voltage 280 ಇದೆ. CRI motor ಹಾಕಿರೋದು, ಅದು ಆಳಕ್ಕೆ ಬಿಟ್ಟಿದ್ದಾರೆ 800 ಅಡಿವರೆಗೂ. ನೀರು ತುಂಬ ಚೆನ್ನಾಗೇ ಬರ್ತಾಯಿದೆ. ಇದು ಪರವಾಗಿಲ್ಲ, ಸಂತೋಷ ಆಯಿತು. ನೆಕ್ಸ್ಟು ವೀಡಿಯೋ ಏನಪ್ಪ ಅಂದರೆ ನೋಡಿ, ಇದು ಇನ್ನೊಬ್ಬರು ಸ್ನೇಹಿತರು ಮೋಟ್ರು ತೊಗೊಂಡಿದ್ದಾರೆ. ಏನಂತ ನೋಡಿ ಸರ್, ನೀರು ನಮ್ಮದು ತುಂಬ ಕಮ್ಮಿ ಬರ್ತಾಯಿದೆ, ಮೋಟ್ರೇನೋ ರಿಪೇರಿ ಆಗಿರಬೇಕು, ಮೋಟ್ರು ಚೇಂಜ್ ಮಾಡಿಕೊಡಿ ಸರ್ ಅಂತ ಹೇಳ್ತಾ ಇದ್ದಾರೆ. ಇದು ನೋಡಿದ್ರೆ ಮೋಟ್ರು ರಿಪೇರಿ ಥರನ ಕಾಣ್ತಾ ಇದೆ ನೋಡಿ. ಅವ್ರಿಗೆ ಎಷ್ಟು ಹೇಳಿದ್ರು ಕೇಳೋಕ್ಕೆ ರೆಡಿ ಇಲ್ಲ. ಇಲ್ಲ sir, motor problem sir, bore ಕೊರಿಬೇಕಾದ್ರೆ 5 inch ನೀರು ಬಂತು, 6 ಇಂಚ್ ನೀರು ಬಂತು ಅಂತ ಹೇಳ್ತಾರೆ. ಅವರು ಬೋರ್ ಕೊರೆದು 7 ವರ್ಷ ಆಗಿದೆ, ಅವಾಗ ನೀರು ಬಂದಿದೆ, ಆದರೆ ಇವಾಗ ನೀರಿಲ್ಲ. ಹಾಗಾಗಿ ಮೋಟ್ರನ್ನ ಚೇಂಜ್ ಮಾಡಿಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ. ಅದಕ್ಕೆ ಅವ್ರಿಗೆ ಮೋಟ್ರ್ ಚೇಂಜ್ ಮಾಡಿಕೊಟ್ಟಿದ್ದೀನಿ. ಇವಾಗ ನೀರು ತುಂಬ ಚೆನ್ನಾಗಿ ಬರ್ತಾಯಿದೆ ಅವ್ರಿಗೆ. ಅಂದರೆ ಈ ಥರ ಬರ್ತಾಯಿಲ್ಲ. V4 motor ಹಾಕಿದ್ದೀನಿ, 1.5 ಇಂಚು ಡೆಲಿವರಿ ಹಾಕಿದ್ದೀನಿ, ಒಳ್ಳೆ ನೀರು ಪ್ರೆಷರ್ ಬರೋ ಥರ ಮೋಟ್ರ್ ಹಾಕ್ಕೊಟ್ಟಿದ್ದೀನಿ. ಇವಾಗ ನೋಡಿ, ಇವ್ರಿಗೆ ಇದೇ ಥರ ಎಷ್ಟೋ ಜನಗಳದ್ದು ಕೂಡ ಆಗಿರ್ತದೆ. ಆದರೆ ಅವರು ನೀರು ಎಷ್ಟು ಬಂದಿದೆ ಅಷ್ಟು HPಗೆ ಮಾತ್ರ ಹಾಕೊಬೇಕು. ಉದಾಹರಣೆಗೆ 2 ಇಂಚು ನೀರು ಬಂದಿದ್ದರೆ ಈ ಥರ ಮೋಟ್ರ್ ಹಾಕಬೇಕು. ನೋಡಿ, ಇದು ಮೈಸೂರಿನಲ್ಲಿರುವ ಶ್ರೀನಗರ ಅಂತ ಒಂದು ಜಾಗದಲ್ಲಿ 2 ಇಂಚ್ ನೀರು ಬಂದಿದೆ ಅಂತ ಹೇಳಿದರು. 2 ಇಂಚ್ ನೀರು ತಗೊಳ್ಳೋದಕ್ಕೆ ಸರ್ ಒಳ್ಳೆ ಮೋಟ್ರ್ ಕೊಡಿ ಅಂತ ಹೇಳಿದರು. CRIನಲ್ಲಿ 5 HP 25 stage 2 ಇಂಚು ಡೆಲಿವರಿ ಬರೋ ಥರ ಕಾಲಮ್ ಪೈಪ್ ಹಾಕಿ ಕೊಟ್ಟಿದ್ದೀನಿ. ನೋಡಿ, ಅವರಿಗೆ 2 ಇಂಚು ಫುಲ್ ನೀರು ಬರ್ತಾಯಿದೆ. ಈ ಥರ ಯೂಸ್ ಮಾಡ್ಕೊಬೋದು. ಇಲ್ಲ ಅಂದರೆ ನೋಡಿ, ಈಗ ಬರ್ತಾಯಿದೆಯಲ್ಲ, ಇದು ನಿಮಗೆ ಸ್ಟೀಲ್ ಪಂಪು.
V4 3 HP 29 stage. ಇದು ಕೂಡ CRI ಇದ್ದಾನೆ. ನೀರು ತುಂಬ ಚೆನ್ನಾಗಿ ಬರ್ತದೆ. 1 ಇಂಚು 1.5 ಇಂಚು ಬರೋರಿಗೆ ಈ ಥರ ಮೋಟ್ರುಗಳ್ನ ಯೂಸ್ ಮಾಡ್ಕೊಬೋದು. ನೋಡಿ, ಇದು ಕೂಡ 1.25 ಇಂಚು ಡೆಲಿವರಿ ಬರೋದು ಮೋಟ್ರು, 3 HP 35 stage. ಇದು ಕೂಡ 700 ಅಡಿ ಬಿಟ್ಟಿದ್ದೀವಿ. ನೀರು ತುಂಬ ಚೆನ್ನಾಗಿ ಬರ್ತಿದೆ. 1.25 ಇಂಚು ಔಟ್ಪುಟ್ಟಲ್ಲಿ ಬರ್ತಾಯಿದೆ. ಇದೇ ಥರ ಮೋಟ್ರುಗಳ್ನ ಹಾಕೊಬೇಕು. ನೀರು ಸಣ್ಣ ಬಂದಿದ ತಕ್ಷಣ ದೊಡ್ಡ ಮೋಟ್ರ್ ಹಾಕಿ ನಾನು ನೀರು ತಗೊಂಬಿಡ್ತೀನಿ ಅಂತ ಹೇಳೋದು ತಪ್ಪು. ಇದು ನೋಡಿ, ಸಿಂಗಲ್ ಫೇಸಲ್ಲಿ ತಗೊಂಡು 170 ವೋಲ್ಟೇಜ್ನಲ್ಲಿ ಮೋಟ್ರ್ ಬಿಟ್ಟಿದ್ದೀವಿ. ಈ ಥರ ನೀರು ಬರ್ತಾಯಿದೆ. ಇದೇ ಥರನೇ ಇನ್ನೊಂದು ವಿಡಿಯೋ ತೋರಿಸ್ತೀನಿ ನೋಡಿ. ಬೋರ್ವೆಲ್ ಕೊರೀತಾ ಇದೆ. ಇದರಲ್ಲಿ 1000 ಅಡಿ ಡೆಪ್ತ್ ಹೋಗಿದೆ. 1.5 ಇಂಚು ನೀರು ಬರ್ತಾ ಇದೆ. ಸ್ವಲ್ಪ ಡೆಪ್ತ್ ಜಾಸ್ತಿ ಹೋಗಿರೋದ್ರಿಂದ ನೀರು ಪ್ರೆಷರ್ ಕಾಣ್ತಾ ಇದೆ. ಅರೌಂಡ್ 1.75 ಇಂಚುವರೆಗೂ 2 ಇಂಚುವರೆಗೂ ನೀರು ಬರುತ್ತೆ ಅಂತ ಅಂದ್ಕೊಳ್ಳಿ. ಇವರೇನು ಹೇಳ್ತಿದ್ದಾರೆ, ಸರ್ ಇಲ್ಲ ನಮ್ಮ ಹತ್ರ 3 ಇಂಚು ನೀರು ಬಂದಿದೆ, ಆಳದಿಂದ ಕೆಲಸ ಮಾಡಬೇಕು, 15 HP ಕೊಡಿ ಅಂತ ಹೇಳಿದರು. ಆನಂತರ ಇಲ್ಲ ಸರ್ ಇದಕ್ಕೆ 10-25 ಹಾಕ್ಕೊಳ್ಳಿ ಅಂತ ನಾನು ಹೇಳಿದೆ. ಇಲ್ಲ ಇಲ್ಲ ಸರ್, ಕೊನೆ ಪಕ್ಷ 12.5 ಏನಾದರೂ ಕೊಡಿ ಅಂತ ಹೇಳಿದರು. ನಾನು 12.5 25 ಕೊಟ್ಟಿದ್ದೀನಿ 1000 ಅಡಿ ಕೆಲಸ ಮಾಡೋಕ್ಕೆ. ನೋಡಿ ಈಗ ಯಾವ ಥರ ನೀರು ಬರ್ತಾಯಿದೆ ಅಂತ. 10 HP 25 ಹಾಕ್ಕೊಳ್ಳಿ ಸರ್ ಸಾಕು ಅಂತ ಹೇಳಿದ್ರು, ಕೇಳಿಲ್ಲ. ಆವಾಗ ಈ ಥರ HP ಜಾಸ್ತಿ ಹಾಕ್ಕೊಂಡಾಗ ಈ ಥರ ಬೋರಲ್ಲಿ ನೀರು ಕಮ್ಮಿ ಇಲ್ಲದೆ ಇದ್ದಾಗ ನೀರು ಬಿಟ್ಟು ಬಿಟ್ಟು ಬರುತ್ತೆ. ಇದೇ ಥರ ತಪ್ಪನ್ನು ನೀವು ಮಾಡಬೇಡಿ. ಬೋರ್ವೆಲ್ಲಲ್ಲಿ ಸರಿಯಾದ ಮಾಹಿತಿಗಳನ್ನ ತಗೊಂಡು ಮೋಟ್ರುಗಳನ್ನ ಇನ್ಸ್ಟಾಲ್ ಮಾಡಿ. ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀರಾ, ನಾಳೆ ದಿವಸ ಸಮಸ್ಯೆ ಬಂದಾಗ ಅದಕ್ಕೊಂಥರ ಬೇಜಾರಾಗುತ್ತೆ, ನೋವಾಗುತ್ತೆ. ದುಡ್ಡು ಅನ್ನೋದು ಯಾರಿಗೂ ಸುಮ್ಮನೆ ಬರೋದಿಲ್ಲಲ್ಲ. ಅದರಲ್ಲೂ ರೈತರಿಗೆ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬೇಕು ಅಂದರೆ ವರ್ಷಾನುಗಟ್ಲೆ ಬೇಕು. ಹಾಗಾಗಿ ಉತ್ತಮ ಮಾಹಿತಿ ಪಡ್ಕೊಳ್ಳಿ, ಒಳ್ಳೆಯ ಮೋಟ್ರುಗಳನ್ನ ಹಾಕ್ಕೊಳ್ಳಿ, ಚೆನ್ನಾಗಿ ವ್ಯವಸಾಯ ಮಾಡಿ, ರೈತರುಗಳು ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಯಾವಾಗಿದ್ದರೂ ನೀವು ಬೋರ್ವೆಲ್ನ ಯೂಸ್ ಮಾಡಲೇಬೇಕು ಅಂತ ಹೇಳಿ ಎಷ್ಟು ನೀರು ಬಂದಿದೆಯೋ ಅಷ್ಟು ಒಳ್ಳೆಯ ರೀತಿಯ ಮೋಟ್ರುಗಳನ್ನ ಹಾಕ್ಕೊಳ್ಳಿ. ನೋಡಿ, ಇಲ್ಲೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ಮೋಟ್ರ್ ಏನಾಗಿದೆ ಅಂದರೆ, ಇದು ಬಂದು ಲೈನ್ ಪ್ರಾಬ್ಲಮ್ ಇರುತ್ತೆ. ಮೋಟ್ರುಗಳನ್ನ ತಗೊಂಡೋಗಿದ್ದಾರೆ, ಲೈನ್ ಪ್ರಾಬ್ಲಮ್ ಆಗಿರುತ್ತೆ. ಆವಾಗ ನ್ಯೂಟ್ರಲ್ಲು, ಫೇಸು ಮತ್ತು ಇದು ಚೆಕ್ ಮಾಡ್ಕೊಬೇಕಾಗತ್ತೆ. ಕೆಲವು ಸಲ ಹೊಸ ಮೋಟ್ರುಗಳನ್ನ ತೊಗೊಂಡೋಗಿರ್ತಾರೆ, ಮೋಟ್ರ್ನಲ್ಲೇ ಒಂದೊಂದು ಫಾಲ್ಟ್ ಬರುತ್ತೆ, ಆಮೇಲೆ ಲೈನಲ್ಲಿ ಒಂದೊಂದು ಫಾಲ್ಟ್ ಬರುತ್ತೆ. ಆ ಥರ ಇದ್ದಾಗ ಮೋಟ್ರುಗಳನ್ನ ನಾನೇ ಎಕ್ಸ್ಚೇಂಜ್ ಮಾಡಿಕೊಟ್ಟೆ, ಬೇರೆ ಮೋಟ್ರುಗಳನ್ನ ಕೊಟ್ಟಿದ್ದೀನಿ. ಈಗ ತುಂಬ ಚೆನ್ನಾಗಿ ಓಡ್ತಾಯಿದೆ. ನೋಡಿ, ಇವರು ತೋರಿಸ್ತಾ ಇದ್ದಾರೆಲ್ಲ.
ಒಂದು ಫೇಸಲ್ಲಿ ಕರೆಂಟ್ ಬರ್ತಾ ಇಲ್ಲ ಅಂತ ಹೇಳಿ ನೋಡ್ತಾ ಇದ್ದಾರೆ. ಆದರೆ ಇದು ನಂತರ ನಾನು ಅವ್ರಿಗೆ ಬೇರೆ ಮೋಟ್ರ್ ಕೊಟ್ಟೆ. ಈಗ ತುಂಬ ಚೆನ್ನಾಗಿ ನೀರು ಬರ್ತಾಯಿದೆ, ಕಂಟಿನ್ಯೂ ಆಗಿ ನೀರು ಬರ್ತಾಯಿದೆ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾಯಿರಿ.